ನಯವಂಚಕರಿರ್ತಾರೆ, ನಮ್ಮ ಮುಂದೆ ಚೆನ್ನಾಗಿರ್ತಾರೆ, ಹಿಂದೆ ಬೇರೆ ತರ ಇರ್ತಾರೆ. ಅಂತ ಸಂದರ್ಭದಲ್ಲಿ ನಂಬುವಂತಹ ಒಂದು ವ್ಯಕ್ತಿ ನಮಗೆ ಬೇಕು ಅಂತಂದಾಗ ನೀವು ಖಂಡಿತ ಈ ಪೆಂಡಲಮ್ಮನ ಮೊರೆ ಹೋಗ್ಬೋದು. ಕಾರಣ, ಇದು ಒಬ್ಬ ಆಪ್ತ ಸ್ನೇಹಿತ ಇದ್ದಂಗೆ. ನಿಮಗೆ ಬೇಕಾದಂತಹ ಯಾವುದೇ ಗುರುವಿನ ಮಾರ್ಗದರ್ಶನ ಬೇಕಾಗಿದ್ರೆ ಈ ಪೆಂಡಲಮ್ಮನ ಕೇಳಿ, ಯಾವುದೇ ಸಹಾಯ ಬೇಕಾದರೆ ಈ ಪೆಂಡಲಮ್ಮನ ಕೇಳಿ, ಯಾವುದೇ ಅನುಮಾನಗಳು ಬಂದಾಗ, ಯಾವುದೋ ಗುಪ್ತ ವಿಷಯಗಳನ್ನ ಚರ್ಚಿಸಬೇಕಾದಾಗ ಪೆಂಡಲಮ್ ಕೇಳಿ. ಅಷ್ಟೇ ಅಲ್ಲ, ಎಷ್ಟೋ ಸತಿ ಜೀವನದಲ್ಲಿ ನಾವು ಕೆಲವೊಂದು ನಿರ್ಧಾರಗಳನ್ನ ಕೈಗೊಳ್ಳಬೇಕಾಗತ್ತೆ. ಇಲ್ಲ ಮಗು ನಾಮಕರಣ ಮಾಡೋ ತಾರೀಖುಗಳು ಹುಡ್ಕೋದಿರ್ಬೋದು, ಅಥವಾ ಅವನ ಎಜುಕೇಶನ್ ಲೈನ್ಗೆ ನಮ್ ಗೊಂದಲದಲ್ಲಿರ್ತೀವಿ. ಏನ್ ಮಾಡೋದು, ಇಂಜಿನಿಯರಿಂಗ್ ಸೇರಿಸ್ಲೋ, ಮೆಡಿಕಲ್ ಸೇರಿಸ್ಲೋ, ಏನ್ ಮಾಡ್ಲಿ ಗೊತ್ತಾಗ್ತಿರೋದಿಲ್ಲ ಅಷ್ಟೊತ್ತಿ. ಕೆಲವರು ಏನ್ ಮಾಡ್ತಾರೆ, ಅವರವರ ಅನುಭವದ ಪ್ರಕಾರ ಅವ್ರು ಹೇಳ್ತಾ ಹೋಗ್ತಿರ್ತಾರೆ. ಹಾಗಾಗಿ ಈ ಪೆಂಡಲಮ್ಮನ್ನು ಉಪಯೋಗಿಸ್ಕೊಂಡು ಅದಕ್ಕೆಲ್ಲ ನಿರ್ದಿಷ್ಟವಾದಂತಹ ಒಂದು ನಿಖರವಾದಂತಹ ಒಂದು ಗುರಿಯನ್ನ ನಾವು ಪತ್-, ಪತ್ತೆ ಮಾಡ್ಬೋದು.